ಇನ್ಸ್ಟೆಂಟ್ ವೈಟ್ನಿಂಗ್ ಬೇಕು ಅಂತ ನನ್ನ ಕೆಲವೊಂದು ರಿಕ್ವೆಸ್ಟ್ ಬಂದಿದೆ. ಅವ್ರಿಗೋಸ್ಕರ ಇವತ್ತು ಇನ್ಸ್ಟೆಂಟ್ ವೈಟ್ನಿಂಗ್ ನೋಡಿ ಯಾವ ರೀತಿ ಇದೆ ಈ ಜಾದು ಅಂತ. ಕೇವಲ ಒಂದೇ ಒಂದು ಪ್ಯಾಕಲ್ಲಿ ನಿಮಗೆ ಇನ್ಸ್ಟೆಂಟ್ ವೈಟ್ನಿಂಗ್, ಬ್ರೈಟ್ನಿಂಗ್, ಶೈನಿಂಗ್ ಎಲ್ಲ ಬಂದುಬಿಡುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಯಾವ ರೀತಿ ಇದೆ ಶೈನಿಂಗ್ ನೋಡಿ. ಬರೀ ಶೈನಿಂಗ್ ಮಾತ್ರ ಅಲ್ಲ, ನೀವು ಬೆಳ್ಳಕ್ಕೂ ಕಾಣಿಸ್ತಿದ್ದೀರಲ್ಲ, ಪಿಂಕಿಶಾಗಿ ಕಾಣಿಸ್ತಾ ಇದ್ದೀರಲ್ಲ. ಇಲ್ಲಿ ಬೀಟ್ರೂಟ್ ಅಂತೂ ನಾನು ಬಳಕೆ ಮಾಡಿಲ್ಲ. ಕೇವಲ 10 ನಿಮಿಷ ಟೈಮ್ ಇದ್ದರೆ ಸಾಕು, ಈ ಅದ್ಭುತವಾದ ರೆಮಿಡಿ ನೀವು ಮಾಡ್ಬೋದು. ಓಕೆನಾ? ಸೊ ಇದಕ್ಕೆ ನಾನು ಬಳಸಿರೋದು ಕೇವಲ ಒಂದೇ ಒಂದು ಚಮಚದಷ್ಟು ಚಿಯಾ ಸೀಡ್ಸು, ಒಂದು ಚಮಚದಷ್ಟು ಹಸಿ ಹಾಲು. ಅಥವಾ ನಿಮ್ಮ ಮನೆ ಹತ್ರ ಯಾವ್ದಾದ್ರು ಹಸು ಹಾಲು ಸಿಕ್ಕಿದ್ರೆ ಫೈನ್, ಅದಿಲ್ಲ ಅಂದರೆ ನೀವು ಪ್ಯಾಕೆಟ್ ಹಾಲನ್ನ ಹಸಿ ಹಾಲು ಹಾಕ್ಕೊಳ್ಳಿ. ಓಕೆನಾ? ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಸುಮಾರು ನನಗೆ 10 ದಿನದಿಂದ ಒಬ್ಬರು ಮೆಸೇಜ್ ಹಾಕಿದರು, ನನಗೆ ಸ್ಕಿನ್ ವೈಟ್ನಿಂಗ್ ಬೇಕು ಹೇಮಾ, ನಾನು ವರ್ಕಿಂಗ್ ವುಮೆನ್ ಅಂತ. ಅವ್ರಿಗೋಸ್ಕರ ಇವತ್ತು ಈ ವಿಡಿಯೋ ಸ್ಪೆಷಲಾಗಿ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಸುಮಾರು 1 ಚಮಚದಷ್ಟು ಚಿಯಾ ಸೀಡ್ಸ್ನ 1ರಿಂದ 2 ಚಮಚ ಹಸಿ ಹಾಲಲ್ಲಿ ಮಾತ್ರ ನೆನೆ ಹಾಕಬೇಕು. ನೀವು ಬೇಕಾದ್ರೆ ನೋಡಿ, ಕಾಯಿಸಿರೋ ಹಾಲಲ್ಲಿ ಹಾಕಿದ್ರೆ ಡಿಫ್ರೆನ್ಸ್ ಯಾವ ರೀತಿ ಇರುತ್ತೆ ಅಂತ. ಇವಾಗ ಬನ್ನಿ ಮಾಡೋಕ್ಕೆ ಹೋಗೋಣ. ಅವರು ವರ್ಕಿಂಗ್ ವಿಮೆನ್ ಅಂತೆ, ಏನಾದ್ರು ಒಂದು ರೆಮಿಡಿ ಹೇಳಿ ಹೇಮಾ, ಬೆಳಗ್ಗೆ ಹೊತ್ತು ಮಾಡ್ಕೊಂಡು ಹೋಗೋದು ಅಥವಾ ಸಂಜೆಯಿಂದ ಮಾಡೋದು ಅಂತ. ಸೊ ಇದು ಒಂದು ಅರ್ಧ ಗಂಟೆ ನೆನೆ ಹಾಕೊಂಬಿಡೋಣ. ಇದು ಕೆಲಸಕ್ಕೆ ಹೋಗೋ ಮುಂಚೆನೂ ಮಾಡ್ಕೊಳ್ಬೋದು. ಇದರಲ್ಲಿ ಫಸ್ಟು ನಾನು ಸ್ವಲ್ಪ ಪ್ಯಾಕ್ ಹಾಕಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯೂಶಲಿ ಈ ಥರ ಪ್ರೊಸೀಜರೆಲ್ಲ ಮಾಡಿದಾಗ ಆಲ್ಮೋಸ್ಟ್ ನೀವು ಸೋಪ್ನ ಅವಾಯ್ಡ್ ಮಾಡಿಬಿಡಿ. ಪಿಗ್ಮೆಂಟೇಷನ್ ಆಗಿರಲಿ, ಸ್ಕಿನ್ ವೈಟ್ನಿಂಗ್ ಆಗಲಿ, ಕಡಲೆ ಹಿಟ್ಟು ಬಳಸಿ ಅಥವಾ ನಮ್ಮ ಸ್ಕಿನ್ ವೈಟ್ನಿಂಗ್ ಪೌಡರ್ ತೋರಿಸಿದ್ನಲ್ಲ ಅದನ್ನು ಬಳಸಿ. ಈಗ ಸ್ವಲ್ಪ ಚಿಯಾ ಸೀಡ್ಸ್ನ ಫೇಸ್ ಮೇಲೆ ಅಂಟಿಸ್ಕೊಂಡು ಇದರಲ್ಲಿ ಒಂದು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕ್ರಬ್ ಮಾಡೋದ್ರಿಂದ ನಿಮಗೆ ಇನ್ಸ್ಟೆಂಟ್ ವೈಟ್ನಿಂಗ್ ಇವತ್ತು ಶೇರ್ ಆಗುತ್ತೆ ನಿಮ್ಮ ಜೊತೆ. ಸೊ ಹೊಸಬ್ರು ಯಾರು ನೋಡ್ತಿದ್ರೆ ದಯವಿಟ್ಟು ಇದನ್ನು ಟ್ರೈ ಮಾಡಿ. ಇದನ್ನು ಯಾವ ಟೈಮಲ್ಲಿ ಮಾಡ್ಕೊಳ್ಬೋದು, ಯಾವ ಟೈಮಲ್ಲಿ ಆದರೂ ಮಾಡ್ಕೊಳ್ಳಿ. ಇದು ರಬ್ ಮಾಡೋದ್ರಿಂದ ನನಗೆ ಸ್ಕಿನ್ನು ಕಲರ್ ಚೇಂಜ್ ಆಗೋದಲ್ಲದೆ ಒಳ್ಳೆ ಗ್ಲೋ ಬರುತ್ತೆ. ನೋಡಿ, ಲೈವ್ ರಿಸಲ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದೇನು ನಿಮ್ಮ ಸ್ಕಿನ್ನು ನೋಡಿ, ಹಣೆಗೂ ಮತ್ತು ಕೆನ್ನೆಗೆ ದಯವಿಟ್ಟು ಡಿಫ್ರೆನ್ಸ್ ಅಬ್ಸರ್ವ್ ಮಾಡಿ ಫ್ರೆಂಡ್ಸ್. ಓಕೆ, ಯಾವ ರೀತಿ ಇದೆ ಅಂತ. ನೀವು ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. Chia seeds lot of antioxidants, ನಿಮ್ಮ ಸ್ಕಿನ್ಗೆ ಅದ್ಭುತವಾದ ಬೆನಿಫಿಷಿಯಲ್. ನೀವು ಸಣ್ಣ ಆಗಬೇಕು ಅಂದರೆ ಚಿಯಾ ಸೀಡ್ಸ್ನ ಇಂಟೇಕ್ ಆದರೂ ತೊಗೊಳ್ಳಿ. ನಾನು ಅದನ್ನೇ ಮಾಡ್ತಾ ಇರೋದು. ಓಕೆನಾ? ಸೊ ನಾನು ಫ್ಲಾಕ್ಸ್ ಸೀಡ್ಸ್ ತೊಗೊಳ್ತಿದ್ದೀನಿ, ಚಿಯಾ ಸೀಡ್ಸ್ ತೊಗೊಳ್ತಿದ್ದೀನಿ ದಿನಬಿಟ್ಟು ದಿನ ಇಂಟೇಕ್ಗೆ. ಅದು ನಮ್ಮ ಸ್ಕಿನ್ಗೆ ಒಳಗಡೆ ಪೆನಿಟ್ರೇಟ್, ಒಳಗಡೆ ಕೆಲಸ ಮಾಡೋದ್ರಿಂದ ಹೊರಗಡೆ ಶೈನಿಂಗು ಗ್ಲೋ ಬರುತ್ತೆ. ಸೊ ಇದು ನೋಡಿ, ಒಂದು 2 ನಿಮಿಷ ಮಸಾಜ್ ಮಾಡಿ ಚೆನ್ನಾಗಿ ಇದನ್ನು ಅಂಟಿಸ್ಬೋದು. ನೀಟಾಗಿ ಅಂಟ್ಕೊಳ್ಳುತ್ತೆ. ಯಾವುದೇ aloe vera gel, oil based ಏನೂ ಹಾಕಬೇಡಿ. ಇದನ್ನು ಒಂದು 10 ನಿಮಿಷ ಬಿಟ್ಟುಬಿಡ್ತೀನಿ. ಓಕೆ, 10 ನಿಮಿಷ ಆದಮೇಲೆ ಒಂದು ಸ್ಪೂನ್ ಸಹಾಯದಿಂದ ಇನ್ಸ್ಟೆಂಟ್ ಗ್ಲೋ ತೋರಿಸ್ತಾ ಇದ್ದೀನಿ ನಿಮಗೆ. ಇದಾದಮೇಲೆ ಒಂದು ಅದ್ಭುತವಾದ ಪ್ಯಾಕ್ ಹಾಕ್ಕೊಳ್ತೀನಿ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಸೊ ಸೂಪರಾಗಿದೆ. ಕೇವಲ 28 ರೂಪಾಯಿ ಕೊಟ್ಟು ಚಿಯಾ ಸೀಡ್ಸ್ನ ತೊಗೊಂಡು ಬಂದರೆ ಒಂದು 28ರಿಂದ 30 ಗ್ರಾಮ್ ಇದೆ ಅದು. ಧಾರಾಳವಾಗಿ ನೀವು ಮನೇಲಿ ಮಾಡ್ಕೊಳ್ಬೋದು ಈ ಅದ್ಭುತವಾದ ಪ್ಯಾಕ್ನ. ಸೊ ಇವತ್ತಿನ ಪ್ಯಾಕು ಎಲ್ಲರೂ ಮಾಡ್ಬೋದು. ಪಿಗ್ಮೆಂಟೇಷನ್ನು, ಪಿಂಪಲ್ಸು, ಡಾರ್ಕ್ ಸ್ಕಿನ್ನು, ಸ್ಕಿನ್ ವೈಟ್ನಿಂಗು ಬ್ಲಿಮಿಷಸ್ಸು, ಅನ್ಇವನ್ ಸ್ಕಿನ್ ಟೋನ್ ಪ್ರತಿಯೊಬ್ಬರು ಇದನ್ನು ಧಾರಾಳವಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಇನ್ನೊಂದು ಸ್ಕಿನ್ ವೈಟ್ನಿಂಗ್ ಪೌಡ್ರನ್ನು ಕ್ರೀಮು ತಂದಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಆ ವಿಡಿಯೋನು ಇದರ ಜೊತೇಲಿ ಬರುತ್ತೆ, ಓಕೆನಾ? ನೋಡಿ, ಒಂದು ಸ್ಪೂನಷ್ಟು. ಇದು ಮತ್ತೆ ಯೂಸ್ ಮಾಡೋಂಗಿಲ್ಲ ಫ್ರೆಂಡ್ಸ್. ನೀಟಾಗಿ ಮುಖ ವಾಶ್ ಮಾಡಿಕೊಂಡು ನಿಮಗೆ ಫೇಸ್ ಗ್ಲೋ ನೋಡಿ, ಇನ್ಸ್ಟೆಂಟ್ ಗ್ಲೋ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಬೇಕು. ಕೇವಲ 1 ಚಮಚ ಹಾಲು, 1 ಚಮಚ ಚಿಯಾ ಸೀಡ್ಸಿಂದ ನಮ್ಮ ಸ್ಕಿನ್ನು ಎಷ್ಟು ಪಳಪಳ ಪಳಪಳ ಅಂತ ಶೈನಿಂಗ್ ಬರ್ತಿದೆ ನೋಡಿ. ಸೊ ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಇದು ನೀಟಾಗಿ ವೈಪ್ ಮಾಡಿಬಿಡ್ತೀನಿ. ಸ್ಕಿನ್ನ ಒಂದು ಸಲ ಕ್ಲೋಸಪ್ ವ್ಯೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ದಿನಾ ಮಾಡ್ಬೋದಾ? ಎಸ್, ದಿನಾ ಮಾಡ್ಬೋದು. ಯಾರ್ಯಾರು ಮಾಡ್ಬೋದು ಅಂತ ನಾನು ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಓಕೆನಾ? ಇದ್ರ ಜೊತೆಗೆ ಒಂದು ಗೋಲ್ಡನ್ ಪ್ಯಾಕ್. ನಾನು ತುಂಬ ದಿನದಿಂದ ಹೇಳ್ತಿದ್ದೆ ಗೋಲ್ಡನ್ ಪ್ಯಾಕ್ ತಂದಿದ್ದೀನಿ ತಂದಿದ್ದೀನಿ, ಬಟ್ ನನಗೆ ಟೈಮ್ ಸಿಗ್ತಿರಲ್ಲ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ. ಇವತ್ತು ಈ ವಿಡಿಯೋ ಹಿಂದೆಯೇ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾವ್ದು ಬೇಕೋ ಮಾಡ್ಕೊಳ್ಳಿ. ನೋಡಿ, ಲೈಟ್ ಹಾಕಿದ್ಮೇಲೆ ನೀವು ಯಾವ್ದಾದ್ರು ಮದುವೆ, ಫಂಕ್ಷನ್ನು, ದಿಢೀರು, ವರ್ಕಿಂಗ್ ವಿಮೆನ್ಸು, ಸೊ ಅಂಥವ್ರು ಧಾರಾಳವಾಗಿ ನೀವು ಸಾವಿರ ಸಾವಿರ ಕೊಟ್ಟು ಫೇಶಿಯಲ್ ಮಾಡ್ಕೊಳ್ಳೋದಕ್ಕಿಂತ 28-30 ರೂಪಾಯಿ ಕೊಟ್ಟು ಚಿಯಾ ಸೀಡ್ಸ್ ತಂದಿಟ್ಕೊಂಡ್ರೆ ಸೂಪರಾಗಿ ನಿಮ್ಮ ಮುಖದಲ್ಲಿ ಕೇವಲ 30 ರೂಪಾಯಿದು ಒಂದು ಅದ್ಭುತವಾದ facial, no side effects ready ಆಗೋಗುತ್ತೆ. ಬನ್ನಿ, ಈಗ ಒಂದು ಗೋಲ್ಡನ್ ಪ್ಯಾಕ್ ಮಾಡೋಕ್ಕೆ ಹೋಗೋಣ. ಇಲ್ಲಿ ನಮ್ಮ ಕಸ್ತೂರಿ ಅರಿಶಿನ, ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಮೊಸರು ಹಾಕ್ಕೊಂಡು ಒಂದು ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ, ಇನ್ಸ್ಟೆಂಟ್ 1 ಮಿನಿಟಲ್ಲಿ ನಿಮ್ಮ ಸ್ಕಿನ್ ವೈಟ್ನಿಂಗ್ ರೆಡಿ. ಅದು 1 ಮಿನಿಟ್, ಇದು 1 ಮಿನಿಟ್. ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಒಂದು 5 ನಿಮಿಷ ಆದಮೇಲೆ ಇದನ್ನು ರಿಮೂವ್ ಮಾಡಿ ತೋರಿಸ್ತಿದ್ದೀನಿ. ಸೊ ಇದು ಅದ್ಭುತವಾದ ಜಾದು. ನಿಮಗೇನಾದ್ರು ಕಸ್ತೂರಿ ಅರಿಶಿನ ಅಲರ್ಜಿ ಇದ್ದರೆ ದಯವಿಟ್ಟು ಯೂಸ್ ಮಾಡಬೇಡಿ. 99% ಯಾರಿಗೂ ಅಲರ್ಜಿ ಇರೋಲ್ಲ, ಬಟ್ ಒಬ್ಬರೋ ಇಬ್ಬರೋ ಇರ್ತಾರೆ ಕೆಲವರು, ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಸೊ ನೋಡಿ, ಶೈನಿಂಗ್ ಯಾವ ರೀತಿ ಇದೆ ಅಂತ. ಸೊ ನಾನು ಅದು ಮಾಡಿ ಇಮಿಡಿಯೇಟಾಗಿ ಇದನ್ನು ಮಾಡಿಕೊಂಡೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎರಡು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರಲಾ?